ದತ್ತಪೀಠದಲ್ಲಿ ರಾಮಮಂದಿರ ಪ್ರತಿಷ್ಠಾಪನೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ವಿಶೇಷ ಪೂಜೆ. ದತ್ತಪೀಠದಲ್ಲಿ ಹೋಮ ಮಾಡಲು ಅವಕಾಶ ಕೊಟ್ಟಿಲ್ಲ ಎಂದು ಆಕ್ರೋಶ. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಪ್ರತಿಭಟನೆ.
ಬೋಲೋ ಹನುಮಾನ್ ಕಿ. ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ, ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ. ಶ್ರೀರಾಮನೆಂಬ ಒಬ್ಬ ಸಾಹುಕಾರ, ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ. ಶ್ರೀರಾಮನಿರುವುದು ನದಿ ತೀರ, ಶ್ರೀರಾಮನಿರುವುದು ನದಿ ತೀರ. ಶ್ರೀರಾಮ ಭಜನೆಯ ವ್ಯಾಪಾರ, ಅಲ್ಲಿ ರಾಮ. ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ, ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ, ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ. ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ, ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ.
ಮುಸ್ಲಿಂ ಧರ್ಮದ ಆಚರಣೆಗೆ ಅನುಮತಿ ಕೊಡುವ ಜಿಲ್ಲಾಡಳಿತ ಹಿಂದೂ ಧರ್ಮದ ಆಚರಣೆಗೆ ಯಾಕಿಷ್ಟು ನಿರ್ಲಕ್ಷ್ಯ ವಹಿಸುತ್ತಿದೆ? ಹಿಂದೂಗಳಿಗೆ ಅನ್ಯಾಯವಾಗುತ್ತಿದೆ. ಹೋಮ ಮಾಡಲು ಅವಕಾಶ ನೀಡದಿದ್ದಲ್ಲಿ ಮುಂದೆ ನಡೆಯುವ ಅನಾಹುತಗಳಿಗೆ ಜಿಲ್ಲಾಧಿಕಾರಿಗಳೇ ನೇರ ಹೊಣೆ.
ಈಗ ರಾಜ್ಯ ಸರ್ಕಾರ ಮತ್ತು ಮುಜರಾಯಿ ಸಚಿವರು ಎಲ್ಲ ಮುಜರಾಯಿ ಇಲಾಖೆಗಳಲ್ಲಿ, ಮುಜರಾಯಿಗೆ ಸಂಬಂಧಪಟ್ಟ ಎಲ್ಲ ದೇವಸ್ಥಾನಗಳಲ್ಲಿ ರಾಮನ ವಿಗ್ರಹ ಪ್ರತಿಷ್ಠಾಪನೆ ನಿಮಿತ್ತ, ರಾಮ ಮಂದಿರದ ಲೋಕಾರ್ಪಣೆಯ ನಿಮಿತ್ತ ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಬೇಕು ರಾಮನ ಹೆಸರಿನಲ್ಲಿ ಅಂತ ಈಗಾಗಲೇ ಆದೇಶವನ್ನು ಕೊಟ್ಟಿದೆ. ಹಾಗಾಗಿ ನಮ್ಮ ಎಲ್ಲ ಜಿಲ್ಲೆಯ, ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಇವತ್ತು ರಾಮನ ಹೆಸರಿನಲ್ಲಿ ವಿಶೇಷ ಪೂಜೆಗಳು ನಡೀತಾ ಇದೆ. ಆದರೆ ಇದೇ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ದತ್ತಪೀಠದಲ್ಲಿ ವ್ಯವಸ್ಥಾಪನಾ ಮಂಡಳಿ ಹೋಮ ಮಾಡಲಿಕ್ಕೆ ಅವಕಾಶ ಕೇಳಿದೆ, ಅದು ಅವಕಾಶ ಮಾಡಿಕೊಟ್ಟಿಲ್ಲ. ಇದು ನಮಗೆ ತುಂಬಲಾಗದಂಥ ನಷ್ಟ ಆಗಿದೆ, ನೋವಾಗಿದೆ. ನಾವು ಆಕ್ರೋಶ ಭರಿತರಾಗಿದ್ದೇವೆ. ಆದರೆ ಜಿಲ್ಲಾಧಿಕಾರಿಗಳು ಈ ಹಿಂದೆ ಏಳನೇ ತಾರೀಕು ಮುಸಲ್ಮಾನರು ಯಾವ ಅನುಮತಿ ಮೇಲೆ, ಯಾರ ಅನುಮತಿ ಮೇಲೆ ಅಲ್ಲಿ ಮಾಂಸಾಹಾರ ಮಾಡಿದರು? ಮುಜರಾಯಿಗೆ ಸಂಬಂಧಪಟ್ಟ ಯಾವುದೇ ಜಾಗದಲ್ಲಿ ಮಾಂಸಾಹಾರ ಮಾಡಬಾರ್ದು ಅಂತಿದೆ. ಅವರಿಗೆ ಯಾರು ಅನುಮತಿ ಕೊಟ್ಟರು? ಮತ್ತು ನಾವು ಅದರ ಮೇ ವಿರುದ್ಧ ನಾನೇ ಅವರಿಗೆ ಅದು ದೂರು ದಾಖಲಿಸಿದ್ದೀನಿ. ಅವ್ರ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಕಾನೂನನ್ನು ಇಬ್ಬರಿಗೂ ಒಂದೇ ಸಮ ನೋಡ್ಕೊಳ್ಬೇಕು. ಆದರೆ ಹಿಂದೂಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅನ್ನೋದೇ ನಮ್ಮದು ಆಕ್ರೋಶ ಇದೆ. ಈಗ ಇವರು ವಿಶೇಷ ಪೂಜೆಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದತ್ತಪೀಠದಲ್ಲಿ ಆಗ್ತಕ್ಕಂಥ ಎಲ್ಲ ನಡವಳಿಕೆಗಳಿಗೆ, ಕಾರಣಗಳಿಗೆ ನೇರವಾಗಿ ಜಿಲ್ಲಾಧಿಕಾರಿಗಳೇ ಹೊಣೆ ಆಗ್ತಾರೆ. ಇವತ್ತು ಅವರು ಅವಕಾಶ ಕೊಡಬೇಕು ಅನ್ನೋದು ನಮ್ಮದು ಮನವಿ. ನಾವು ಯಾರು ಯಾರ ವಿರುದ್ಧ ನಮ್ಮ ಪ್ರತಿಭಟನೆ ಇಲ್ಲ. ನಮಗೆ ನೂ ಅವರು ಅವಕಾಶ ಮಾಡಿಕೊಡ್ಬೇಕು, ದತ್ತಪೀಠದಲ್ಲಿ ವಿಶೇಷ ಪೂಜೆಗೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ನಾವು ವ್ಯವಸ್ಥಾಪನಾ ಮಂಡಳಿಯವರಿಗೂ ಹೇಳ್ತಾ ಇದೀವಿ, ಅವ್ರ ಮೇಲೂ ಹೇಳ್ತಾ ಇದ್ದೀವಿ, ನಾವು ದೂರು ಕೊಡ್ತಾ ಇದ್ದೀವಿ. ವ್ಯವಸ್ಥಾಪನಾ ಮಂಡಳಿಯವರು ಏನು ಮಾಡ್ತಿದ್ದಾರೆ? ಅವರು ಅವ್ರಿಗೆ ಅಧಿಕಾರ ಇದೆ, ಜಿಲ್ಲಾಡಳಿತ ಕೇಳಬೇಕು ಅನ್ನೋದು ಅವ್ರು ಅವ್ರಿಗೇನಿಲ್ಲ.
ಕಾನೂನಲ್ಲಿ ಏನಿದೆ, ವ್ಯವಸ್ಥಾಪನಾ ಮಂಡಳಿಯವರೇ ಅದನ್ನು ಪೂಜೆ ಮಾಡಬೇಕು ಅಂತಿದೆ. ವ್ಯವಸ್ಥಾಪನಾ ಮಂಡಳಿಯವರ ಮೇಲೂ ನಮ್ಮದು ಆಕ್ರೋಶ ಇದೆ. ಅವ್ರು ಯಾಕೆ ಜಿಲ್ಲಾಡಳಿತದ ಮನವಿಯನ್ನು ಕೇಳಬೇಕು? ಮಾಡಬೇಕು ಕೂಡಲೇ ವಿಶೇಷ ಪೂಜೆಯನ್ನು.
ಜಿಲ್ಲಾಧಿಕಾರಿ ಎದುರು ಹೋಮ ಮಾಡಿದ ಕಾರ್ಯಕರ್ತರು. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೇಟಿ. ಹೋಮಕುಂಡ ಮತ್ತು ಹಿಂದೂ ಕಾರ್ಯಕರ್ತರನ್ನು ವಶಕ್ಕೆ ಪಡೆದ ಪೊಲೀಸರು.
ಪುಸ್ತಕದಲ್ಲಿದೆ, ನೀವು ಡಿ ಸಿ ಕೇಳಬೇಕು, ಕಮಿಷನರ್ ಕೇಳಬೇಕು ಅಂದ್ರೆ ವ್ಯವಸ್ಥಾಪನಾ ಸಮಿತಿ ಆಗಿರ್ಬೇಕು. ಬರ್ಖಾಸ್ತ್ ಮಾಡ್ರಿ, ನಾವು ರಾಜೀನಾಮೆ ಕೊಡ್ತೀವಿ ವ್ಯವಸ್ಥಾಪನಾ ಸಮಿತಿಯಿಂದ. ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿ ವಿರೋಧಿಸಿ ವ್ಯವಸ್ಥಾಪನಾ ಸಮಿತಿ ರಾಜೀನಾಮೆ ಕೊಡ್ತೀವಿ ನಾವು. ಉತ್ತರ ಕೊಡ್ತೀರಾ ನೀವು ಅದಕ್ಕೆ? ಶೆಡ್ ಇರೋದು ನಿಮ್ ಬೌಂಡ್ರಿ ಒಳಗಡೆಗೆ, ನೀವು ಅದಕ್ಕೆ ಯಾಕೆ ಮೂಗ್ ತೂರಿಸ್ತೀರಿ? ನೀವು ಪ್ರತಿಯೊಂದಕ್ಕೂ ಇದನ್ನೇ ಮಾಡ್ತಾ ಇದ್ದೀರಿ.
ಅಲ್ಲೇ ಮಾಡಿ, ಅಲ್ಲೇ ಮಾಡಿ.
ಗುಹೆ ಒಳಗೆ ಮಾಡ್ತೀವಿ.
ಇಲ್ಲ ಸರ್, ಮತ್ತೆ ನೀವು ಅಲ್ಲೂ ಬಿಡಲ್ಲ, ಇಲ್ಲೂ ಬಿಡಲ್ಲ, ಹೋಮ ಮಾಡಕ್ ಕೊಡಲ್ಲ
ರಂಗಣ್ಣ, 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 ಅಲ್ಲ, ಸಮಿತಿ ಹಂಗಾರೆ ಸಮಿತಿ ಸಮಿತಿ ಕೆಲಸಕ್ಕೆ ಹಂಗಾರೆ ಇವರು ಮಾನ್ಯತೆನೇ ಕೊಟ್ಟಿಲ್ಲ.
ಸರ್. ನಮ್ಮ ಭಾವನೆ ಸಮಿತಿ ಯಾಕಿರೋದು ಸರ್?
ನಾವು ಸುಪ್ರೀಂ ಪವರ್ ಇದೆ, ನಾವು ಮಾತಾಡ್ತೀವಿ. ನೀವ್ ಯಾಕೆ ಕೇಳಲಿಕ್ಕೆ? ನಾವು ಕೇಳ್ಬೋದಲ್ವಾ? ನಮ್ಮ ಸುಪ್ರೀಂ ಪವರ್ ಇದೆ, ಕಮಿಟಿಯ ಕಮಿಟಿಯ ಸುಪ್ರೀಂ ಪವರ್ಗೆ ನೀವು ವಿರೋಧ ಮಾಡ್ತಾ ಇದ್ದೀವಿ. ಕಮಿಟಿ ಸುಪ್ರೀಂ ಪವರ್ ಇದು. ಧಾರ್ಮಿಕ ಚಟುವಟಿಕೆ ಮಾಡ್ಲಿಕ್ಕೆ ಅಲ್ಲ ಸರ್, ಧಾರ್ಮಿಕ ಚಟುವಟಿಕೆ ಮಾಡ್ಲಿಕ್ಕೆ ಡಿ ಸಿ ಪರ್ಮಿಷನ್ ತಗೊಳ್ಬೇಕಂತ ಇಲ್ಲ. ನೀವೇ ನಿಮ್ಮದೇ ಯಾವ ಪರ್ಮಿಷನ್ ತಗೊಳ್ಬೇಕು? ನಾವು ಸಮಿತಿ ಜವಾಬ್ದಾರಿ ಸಮಿತಿ ಮಾಡ್ಕೊಳ್ತೀವಿ ನಾವು. ನಿಮ್ಮದೇ ಯಾವ ಪರ್ಮಿಷನ್ ತಗೊಳ್ಬೇಕು ನಾವು? ಸಮಿತಿ ಯಾಕೆ ಬೇಕು? ನೀವೇ ನಿಶ್ಚಯ ಮಾಡೋದಾದ್ರೆ.
ಒಂದ್ ನಿಮಿಷ
ಅಲ್ಲ, ನಾ ಒಂದ್ ವಿಷಯ ಸ್ಪಷ್ಟ ಕೇಳಿಸ್ಕೊಳ್ತೀನಿ, ಬೌಂಡ್ರಿ ಒಳಗಡೆ ಮಾಡಿದ್ರೆ ನಿಮ್ಮ ಹತ್ರ ಪರ್ಮಿಷನ್ ಕೇಳಬೇಕು. ನಾವು ಕೇಳ್ತಿರೋದು ನಮ್ಗೆ ಯಾಕೆ ಶಾಲೆಯಲ್ಲಿ ಯಾಕೆ ಶಾಲೆಯಲ್ಲಿ ಮಾಡ್ಲಿಕ್ಕೆ? ಅದೇ ನಿಮ್ ಬೌಂಡ್ರಿ ಒಳಗೆ ಬರಲ್ಲ. ನಿಮ್ಮ ವಿವಾದಿತ ಜಾಗದ ಒಳಗಡೆ ಬರ್ಲಿಕ್ಕೆ, ನಿಮ್ಮ ವಿವಾದಿತ ಜಾಗದ ಒಳಗಡೆ ಬರ್ಲಿಕ್ಕೆ ಅದು ಬರೋದೇ ಇಲ್ಲ. ಶೆಡ್ಡು ಶೆಡ್ಡಿಂದ ಹೊರಗಿರೋದು ಅದು ದತ್ತಪೀಠ ವ್ಯವಸ್ಥಾಪನಾ ಸಮಿತಿಗೆ ಬರುವಂತ ಜಾಗ. ಅದಕ್ಕೆ ಪರ್ಮಿಷನ್ ನಿಮೇ ಪರ್ಮಿಷನ್ ತಗೊಳ್ಬೇಕು.
ದಯವಿಟ್ಟು ಈಗ ಇಡೀ ರಾಷ್ಟ್ರನೇ ನೋಡ್ತಾ ಇದೆ, ಹೊರದೇಶ.
ಸರ್ಕಾರನೇ ಹೇಳಿದೆ, ಸರ್ಕಾರನೇ ಹೇಳಿದೆ ದತ್ತಪೀಠ ಎಲ್ಲ ಅಥವಾ ಇದು ಮುಜರಾಯಿ ದೇವಸ್ಥಾನ ಸೇರುತ್ತದೆ ಅಲ್ವಾ? ಮುಜರಾಯಿ ಇಲಾಖೆ ಸೇರುತ್ತೆ ಅಂದ್ರೆ ಮುಜರಾಯಿ ಇಲಾಖೆ ಆರ್ಡರ್ ಇದೆಯಲ್ಲ. ಇಡೀ ರಾಜ್ಯದ ಎಲ್ಲ ಮುಜರಾಯಿ, ಇಡೀ ರಾಜ್ಯದ ಎಲ್ಲ ಮುಜರಾಯಿ, ಇಡೀ ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನಕ್ಕೊಂದು ಕಾನೂನು, ದತ್ತಪೀಠಕ್ಕೊಂದು ಕಾನೂನು ಹಂಗಿದ್ರೆ ಈ ದತ್ತಪೀಠಕ್ಕೊಂದು ಕಾನೂನು ಆಯ್ತು. ನೀವು ಹೇಳ್ರಿ, ಇಡೀ ರಾಜ್ಯದ ಮುಜರಾಯಿ ಮೂವತ್ತಾರು ಮುಜರಾಯಿ ದೇವಸ್ಥಾನಕ್ಕೊಂದು ಕಾನೂನು, ದತ್ತಪೀಠಕ್ಕೊಂದು ಕಾನೂನು ಇದ್ರೆ ಹೇಳ್ರಿ ನೀವು, ನಾವು ಒಪ್ಕೊಳ್ತೀವಿ. ನೀವು ಈಗ ಬೇರೆ ಯಾವ್ದಾದ್ರು ಬೇರೆ ಯಾವ್ದಾದ್ರು ಮುಜರಾಯಿ ದೇವಸ್ಥಾನದಲ್ಲಿ ನೀವು ಸರ್ ನೀವು ಸರ್ ಏನಿರೋದು ಏನಿರೋದು ಸರ್ ಏನಿರೋದು ಯಾವ ಕೇಸ್ ಇರೋದು? ಯಾಕಾದ್ರೆ ಹಾಕಿರೋ ಕೇಸ್ ಇರೋದು ಅಲ್ಲಿ? ವ್ಯವಸ್ಥಾಪನಾ ಸಮಿತಿಗೆ ಸಂಬಂಧಪಟ್ಟ ಯಾವ ಕೇಸ್ ಇಲ್ಲ ಅಲ್ಲಿ.
ಸಾರ್ವಜನಿಕ ತಪ್ಪು ಮಾಹಿತಿ ನೀಡಬೇಡಿ.
ಕ್ಯಾಬಿನೆಟ್ ಡಿಸಿಷನ್ ಮೇಲೆ ಇರುವಂತ ಕೇಸ್ ಅದು.
ಒಂದ್ ನಿಮಿಷ ಸರ್, ಬಸಣ್ಣ, ಒಂದ್ ನಿಮಿಷ ಸರ್. ಅಲ್ಲಿ ಕೇಸ್ ಇರೋದು ವ್ಯವಸ್ಥಾಪನಾ ಮಂಡಳಿಯನ್ನು ಮಾಡಿರುವುದು ಸರಿ ಇಲ್ಲ ಅಂತ ಕೇಸ್ ಇರೋದು.
ಅಲ್ಲಲ್ಲ ಅಲ್ಲ, ಅಲ್ಲಿ ಕೇಸ್ ಇರುವಂತದ್ದು ಕ್ಯಾಬಿನೆಟ್ ಕಮಿಟಿ ಡಿಸಿಷನ್ ಮೇಲೆ, ವ್ಯವಸ್ಥಾಪನಾ ಸಮಿತಿ ಮೇಲೆ ಕೇಸ್ ಇರೋದಲ್ಲ ಅಲ್ಲಿ.
ಹಾ.
ಒಮ್ಮೆ ಅರ್ಥ ಮಾಡ್ಕೊಳ್ಳಿ, ಭಕ್ತಾದಿಗಳಿಗೆ ಒಳಗಡೆ ಹೋಗಿ ಅವರು ಅವ್ರ ಭಾವನಾತ್ಮಕವಾಗಿ ಅದನ್ನ ಭೇಟಿ ಮಾಡಿ ಸ- ಪೂಜೆ ಸಲ್ಲಿಸ್ಲಿಕ್ಕೆ ಯಾವುದು ಅಭ್ಯಂತರ ಇಲ್ಲ.
ನನ್ ಪ್ರಶ್ನೆ ಇರೋದು ನನ್ ಪ್ರಶ್ನೆ ಇರೋದು ವ್ಯವಸ್ಥಾಪನಾ ಸಮಿತಿಗೆ ನೀವು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.